ನಮಸ್ಕಾರ ಕರುನಾಡು. ಇವತ್ತಿನ ವಿಡಿಯೋ ಚಾಲೆಂಜಿಂಗ್ ವಿಡಿಯೋ ಏನು ಅಂದ್ರೆ, ಒಂದ್ ಸಾಂಗು. ಆ ಸಾಂಗ್ ನ ನಾನು ಇಬ್ರು ಫ್ರೆಂಡ್ಸ್ ನ ಕರ್ಕೊಂಡು ಒಬ್ರಿಗೆ ಬ್ಲೂಟೂತ್ ಹಾಕ್ಬಿಟ್ಟು ಆ ಸಾಂಗ್ ನ ಕೇಳಿಸ್ತೀನಿ. ಹಂಗಂದ್ರೆ ಹೆಂಗ್ ಕೇಳಿಸ್ತೀನಿ ಅಂದ್ರೆ, ಅದ್ರಲ್ಲೂ ಒಂದ್ ಟ್ವಿಸ್ಟ್ ಇದೆ. ಹಂಗಂದ್ರೆ ಅವು ಬಾಯಿಂದ ಹೇಳಂಗೂ ಇಲ್ಲ, ಮತ್ತೆ ಆಕ್ಷನ್ ಮಾಡು ತೋರ್ಸಂಗಿಲ್ಲ. ರಾಗದಿಂದ, ಹಂಗಂದ್ರೆ ಬಾಯಿ ಒಳಗಡೆಯಿಂದಾನೇ ಆಡ್ಬೇಕು. ಅದನ್ನ ಆಡಿ ಯಾರು ಗೆಸ್ ಮಾಡಿ ಕರೆಕ್ಟಾಗಿ ಹೇಳ್ತಾರೋ ಅವ್ರಿಗೆ 100 ರುಪೀಸ್ ಕೊಡ್ತೀವಿ. ಅದೇ ಮೂರ್ ಕರೆಕ್ಟಾಗಿ ಹೇಳ್ಬೇಕು, ಮತ್ತೆ ಒಂದ್ ನಿಮಿಷ ಮಾತ್ರ ಟೈಮ್ ಇದೆ, ಸರಿನಾ? ಬನ್ನಿ, ಹೆಂಗ್ ಆಡ್ತಾರೆ ಮತ್ತೆ ಅವ್ರು ಹೆಂಗ್ ಹೇಳ್ತಾರೆ ನೋಡೋಣ ಬನ್ನಿ. ನಿಮಗೆ ನಾನು ತ್ರೀ ಸಾಂಗ್ ತೋರಿಸ್ತೀನಿ, ಅದು ನೀವು ಗುನ್ಗಿ ಅವ್ರ ಕೈಲಿ ಗೆಸ್ ಮಾಡಿಸ್ಬೇಕು, ಓಕೆನಾ? First one. Okay, ಹಾ.
ಅದ್ ಪ್ಲೇ ಮಾಡ್ತೀನಿ.
ಬೇ ಮಾತಾನೆ ಬೇಕಾ? ಓಕೆ. ವಾವ್.
ಕನ್ನಡ ಸಾಂಗ್ ಏನಾ?
ವಾವ್, ಎಲ್ಲ ಕನ್ನಡ ಸಾಂಗ್. ಅವ್ರು ಚೆನ್ನಾಗಿ ಆಡ್ತಿದ್ದಾರೆ.
ಇನ್ನೊಂದ್ಸತಿ, ಇನ್ನೊಂದ್ಸತಿ. ಬೆಳಕಿನ ಕವಿತೆ that one, ಬೆರಗಿಗೆ ಸೋತೆ.
Yes, one correct.
ಹಾ, ಅದೇ ಅದೇ.
Next.
Oh, three songs ಮಾತ್ರ 100.
ಹಾ, okay okay.
Okay, fine.
Second song. ಇದು ಈಸಿ ಇದೆ.
ಪ್ಲೇ ಮಾಡಿ ಫಸ್ಟ್.
ಓಕೆ.
ಗೊತ್ತಾಗ್ತಾರೆ. ಇನ್ನೊಂದ್ಸತಿ.
ತುಂಬಾ ಈಸಿ ಇದೆ, ಇದು famous song.
ಮಾತಿಲ್ಲ ಕತೆ ಇಲ್ಲ.
Wow, it's very good. Yes, last one. Wow.
ಗೊತ್ತಾ ನನಗಿದು? ತುಂಬಾ ಹಳೇದಾ?
ಹಳೇ.
ಇದು ಲೆಜೆಂಡ್ ಮೂವಿ, ಅಂದ್ರೆ ಹೀರೋ ಫೇಮಸ್ ಹೀರೋ ತುಂಬಾ.
ರಾಜ್ಕುಮಾರ್ ಅವರಾ?
ಓಕೆ, ಫಸ್ಟ್.
ಹಾ.
ಓ, ವಿಧಿ ಬರಹ ಎಂತ.
Wow, super. You win 100 rupees.
Thank you, thank you.
Thank you.
ಇನ್ನೊಂದು ರೌಂಡ್ ಆಡ್ಬೋದಾ?
<laughs> ಒಂದೇ ರೌಂಡ್. ಅದೇ ನೀವು ಸೂಪರ್ ಆಗಿ ಗೆಸ್ ಮಾಡಿದ್ರಲ್ಲ. ಕನ್ನಡ ನೀವು ಸಖತ್ತಾಗಿ ಹೇಳೋದ್ರಿ.
Thank you.
Okay, thank you. ಅವಾಗೆ ನಾನು ಒಂದು ಸಾಂಗ್ ಕೇಳಿಸ್ತೀನಿ, ಅವಾಗ ಗುನ್ಗಿ ಆ ಸಾಂಗ್ ನ ನಿಮ್ ಕೈಲಿ ಗೆಸ್ ಮಾಡಿಸಿದ್ರೆ ತ್ರೀ ಸಾಂಗ್ ನ ನಾನು ನಿಮ್ಗೆ 100 ಕೊಡ್ತೀನಿ, ಓಕೆನಾ? ತ್ರೀನು ಕರೆಕ್ಟಾಗಿ ಹೇಳ್ಬೇಕು. ಓಕೆ. ಹಾ.
ಇನ್ನು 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 ಏನೋ ಬೇಕಣ.
ಕನ್ನಡ ಸಾಂಗ್, ಎಲ್ಲ ಕನ್ನಡ. ಚೆನ್ನಾಗಿ ಹೇಳ್ತಿದ್ದಾರೆ. ಅವ್ರು ತುಂಬಾ ಸಾಂಗ್ ಚೆನ್ನಾಗಿ ಆಡ್ತಿದ್ದಾರೆ. ಅವ್ರ ಮ್ಯೂಸಿಕ್ ನ ನೀವು ಕ್ಯಾಚ್ ಮಾಡಿ, ಗೊತ್ತಾಯ್ತಿಲ್ವಾ?
Shake it. Very simple.
ಯಾವ್ದು ಬೇರೆ ಹಾಡ್ ತರ ಕೇಳಿಸ್ತು ನನಗೆ.
ಇನ್ನ ನೀವು ಟೂ ಟ್ರೈ ಮಾಡ್ಬೋದು ಫ್ರೆಂಡ್ಲಿಯಾಗೆ. ಓಕೆ, ನೋಡಿ, ಅವ್ರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ.
ಹಾ, ಇದು.
ಹಾ, ಹೇಳಿ.
ಇಷ್ಟಪಟ್ಟೆ
ಸಾಕಾಪಟ್ಟೆ.
ಸಖತ್ತಾಗಿ ಇಷ್ಟಪಟ್ಟೆ. ಯಾವ್ದು ಉಪೇಂದ್ರ ಸಾಂಗ್?
ಹಾ, ಹೌದು.
First correct.
ಅದೇ ಗೊತ್ತಾಗ್ತಿದೆ, ಮೂವಿ ಗೊತ್ತಾಗ್ತಿದೆ, ಹೀರೋ ಗೊತ್ತಾಗ್ತಿದೆ, ಹಾಡ್ ಬರ್ತಾ ಇಲ್ಲ.
ಇನ್ನೊಂದ್ ಸ್ವಲ್ಪ.
ಸಿಕ್ಕಾಪಟ್ಟೆ ಇಷ್ಟಪಟ್ಟೆ.
Yes, correct. ಒಂದ್ ಕರೆಕ್ಟ್ ಹೇಳಿದ್ದು. ಇನ್ನೊಂದ್ ಟ್ರೈ ಮಾಡಿ. ತುಂಬಾ ಈಸಿ ಇದೆ.
ತ್ರಿವಿಕ್ರಮ್ ತಾನೇ?
ಹಾ, ಅಲ್ಲ.
ಹೃದಯದ ಇನ್ನೊಂದ್ಸಲ ಹೇಳು.
ವಾವ್, ಸೂಪರ್ ಆಗಿ ಆಡ್ತಾವ್ರೆ ಅವ್ರು.
ಗೊತ್ತು, ಬಟ್ ಬಾಯಿ ತುದಿಲಿದೆ ಬರ್ತಾ ಇಲ್ಲ. ಬೆರಗಿಗೆ ಸೋತೆ ಬೆಳದಿಂಗಳೇ, ಬೆಳಕಿನ ಕವಿತೆ.
ಹಾ, ಹೌದು, ಕರೆಕ್ಟ್. ಅದೇ ಒಂದು ರಾಂಗ್ ಆಯ್ತು, ಜಸ್ಟ್ ಒಂದು ರಾಂಗ್ ಆಯ್ತು. Okay, thank you. ನಾನು ನಿಮ್ಗೊಂದು ಸಾಂಗ್ ಹಾಕ್ತೀನಿ, ಆ ಸಾಂಗ್ನ ಅವ್ರ ಕೈಲಿ ಗೆಸ್ ಮಾಡಿಸ್ಬೇಕು, ಓಕೆನಾ? ಫಸ್ಟ್ ಒಂದು ಸಾಂಗ್ ಗೊತ್ತಾಯ್ತಾ? ಸಾಂಗ್ ಯಾವುದು ಅಂತ? ಹಾ, ಗೆಸ್ ಮಾಡಿಸಿ.
ಮಾಡ್ಬೇಕಾ?
ಹಾ, ಹಾಡಿ. ಈಸಿ ಇದೆ. ಅಲ್ಲಿ ಅದು ಒಂದೇ ಶಾರ್ಟ್, ತುಂಬಾ ಫೇಮಸ್ ಸಾಂಗು.
ಹೌದಾ?
ಹಾ.
ನಾ
ಹಾ, ತುಂಬಾ ಫೇಮಸ್ ಸಾಂಗ್.
ಸ್ಟೆಪ್ ಮಾಡಿ ತೋರ್ಸ್ಬೋದಾ?
ಹಾ, ಸ್ಟೆಪ್.
Shake it Pushpavathi.
ಹಾ, ಒಂದ್ ಕರೆಕ್ಟ್ ಹೇಳಿಲ್ವಾ? ನೆಕ್ಸ್ಟ್ ಒನ್ನು. ಹಾ.
ನಾನಿನ್
ಹಾ, ಅವ್ರು ತುಂಬಾ ಚೆನ್ನಾಗಿ ಹೇಳ್ತಿದ್ದಾರೆ, ಸಾಂಗೇ ಹಾಕ್ತಿದ್ದಾರೆ.
ಹೌದಾ?
ಹಾ.
ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಟೈಮ್ ಗೊತ್ತಿಲ್ಲ.
ಹಾ, ಒಂದೇ ಲೈನು, ಅದಕ್ಕೆ ನಾವು ಜಾಸ್ತಿ ಉದ್ದ ಕೊಟ್ಟಿಲ್ಲ.
ಹ್ಮ್.
It's very good.
ನಂಗೆ Song ಗೊತ್ತಿದೆ, ಆದ್ರೆ ಬರ್ತಿಲ್ಲ.
ಗೊತ್ತಿಲ್ವಾ?
ಒಂದ್ ನಿಮಿಷ. 100 ರೂಪಾಯಿ.
ನಾನಾ ಅಲ್ಲ.
ಕನ್ನಡನಾ?
ಆ, ಕನ್ನಡ ಸಾಂಗ್. ಅವಳು ಎಲ್ಲ ಕನ್ನಡ.
ಆಕ್ಟ್ರೆಸ್ ಏನಾದ್ರು ಹೆಸರು?
ಅವಳು ಹೊಸ ಆಕ್ಟರ್. ಅಂದ್ರೆ ಒಂದೇ ಮೂವಿ ತೆಗಿಯೋದು.
Famous song?
Movie. ಹಾ, ಹೌದು.
ರೀಸೆಂಟ್ ಸಾಂಗ್?
ಹಾ, ರೀಸೆಂಟ್ ಅಂದ್ರೆ ಒನ್ ಇಯರ್ ಆಯ್ತು.
ಒನ್ ಇಯರ್ ಆಯ್ತಾ?
1 year, 2 year ಆಯ್ತು. ಗೊತ್ತಿಲ್ವಾ? ನಾನು ಹೇಳ್ತೀನಿ, ಸೋತ್ವಿ. ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, Eklavya movie song, hit movie. ಇನ್ನೊಂದು ಟೈಮ್ ಮಾಡ್ಬೋದು ನೀವು. ಹಾ, ಹೇಳಿ. Wow, it's very good.
ರಾಕ್ಷಸಿ ಅದೇ ತಾನೇ?
ಟೈಟಲ್ ಅದು ಅವು ಹೇಳಿದೆ ಹೇಳಿ, ಅದೇ ಕರೆಕ್ಟು.
ಅದೇ ಮುದ್ದು ರಾಕ್ಷಸಿ.
ಅದೇ ಒಂದು ರಾಂಗ್ ಆಯ್ತು. Thank you, video ಬಂದಿದ್ದಕ್ಕೆ thank you. 3 Kannada songs ತೋರಿಸ್ತೀನಿ. ಆ ಸಾಂಗ್ನ ನೀವು ಗುಣಿಕೊಂಡು ಇವಾಗ ಅರ್ಥ ಮಾಡಿಸಿ ಗೆಸ್ ಮಾಡಿಸಿದ್ರೆ ನಾನು ನಿಮ್ಗೆ 100 ಕೊಡ್ತೀನಿ, ಓಕೆನಾ? 3 song continuously. Okay, first one. ಚೆನ್ನಾಗಿ ಹೇಳ್ತಿದ್ದಾರೆ.
ಇನ್ನೊಂದ್ಸಲ ಹೇಳು. ಗೊತ್ತಾಗ್ತಿಲ್ಲ.
Full easy.
ಗೊತ್ತಾಗ್ತಿಲ್ಲ.
ವಾವ್, ಅವ್ರು ಸಾಂಗ್ ಹೇಳ್ತಿದ್ದಾರೆ ಫುಲ್ಲು. ಓಕೆ, ಗೊತ್ತಾಯ್ತಿಲ್ವಾ? ಸೋತೋಯ್ತಲ್ಲ. ಸೇಕ್ it Pushpavati. ಅವ್ರು ಫುಲ್ ಸಾಂಗ್ ಇನ್ನ ನೀವು ಟೂ ಟ್ರೈ ಮಾಡ್ಬೋದು. ಇದು ತುಂಬಾ ಫೇಮಸ್ ಸಾಂಗ್ ಇವಾಗ. ಅವ್ರ ಜೊತೆ ನೀವು ಜೊತೆಗೆ ಹೋದ್ರೆ ನಿಮ್ಗೆ ಸಾಕು, ಸಾಂಗ್ ಗೊತ್ತಾಗೋಗುತ್ತೆ.
ಇದು ಬೆಳಕಿನ ಕವಿತೆ.
ವಾವ್, ಎಸ್ ಕರೆಕ್ಟ್. ಒಂದ್ ಕರೆಕ್ಟ್ ಹೇಳಿದ್ದು. ಲಾಸ್ಟ್ ಇನ್ನೊಂದು.
ಸಂತೋಷಕ್ಕೆ.
ಸಂತೋಷಕ್ಕೆ ಅಲ್ಲ.
ಇನ್ನೊಂದ್ಸರಿ ಹಾಡು. ಸಿಕ್ಕಾಪಟ್ಟೆ ಇಷ್ಟಪಟ್ಟೆ.
Yes, correct. ಅದೇ ಒಂದು ರಾಂಗ್ ಆಯ್ತು. Okay, thank you. Thank you. ಈ ವಿಡಿಯೋದಲ್ಲಿ ಇಷ್ಟೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತೆ ಇದೇ ತರ ವಿಡಿಯೋಗಳನ್ನ ನೋಡೋಕ್ಕೆ ನಮ್ಮನ್ನ ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ ನಿಮ್ಗೆ ಏನ್ ಅನ್ನಿಸ್ತು ಅಂತ, ಸರಿನಾ? ನೀವು ಸಬ್ಸ್ಕ್ರೈಬ್ ಮಾಡಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್.